ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಶ್ರೀ ಶಾರದಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಕಾರ್ಯಕ್ರಮದ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ವಕೀಲ ನಾರಾಯಣಸ್ವಾಮಿ, ತಾಲೂಕು ಆರೋಗ್ಯ ನಿರೀಕ್ಷಕ ರಂಗನಾಥ್, ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣ, ಕಾಲೇಜಿನ ಪ್ರಾಂಶುಪಾಲರಾದ ಚೇತನ್ ಗೌಡ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಆ ಯುವ ಶಕ್ತಿ ಒಳ್ಳೆ ದಾರಿನಲ್ಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ಸ್ಪರ್ಧಾ ಶಾರದಾ ಕಾಲೇಜಿನವರು. ಈ ಸ್ಪರ್ಧಾ ಶಾರದಾ ಕಾಲೇಜಿನಲ್ಲಿ ನಾನು ಕಂಡಂತೆ, ಯಾಕಂದ್ರೆ ಈ ಸಂಸ್ಥೆ ಉದ್ಭವ ಆದಾಗಿಂದನೂ ನನಗೆ ಚಿರಪರಿಚಿತ. ಹಾಗಾಗಿ ಈ ಕಾಲೇಜಿನಿಂದ ಹೊರ ಹೋದಂಥ ವಿದ್ಯಾರ್ಥಿಗಳು ಯಾರೂ ಕೆಟ್ಟವರಾಗಿಲ್ಲ. ಈ ಕಾಲೇಜಿಗೆ ಕೆಟ್ಟ ಹೆಸರು ಯಾವತ್ತೂ ತಂದಿಲ್ಲ. ಅಂಥದ್ರಲ್ಲಿ ನೀವು ಹೊಸದಾಗಿ ಏನ್ ಬಂದಿದ್ದೀರಾ, ಈ ಕಾಲೇಜಿನ ಏನ್ ಆಯ್ಕೆ ಮಾಡ್ಕೊಂಡಿದ್ದೀರಾ, ಈ ಕಾಲೇಜಿನ ಬಗ್ಗೆ ನಮಗೆ ಗೌರವ ಇರಬೇಕು, ಹೆಮ್ಮೆ ಇರಬೇಕು. ಮತ್ತೆ ನಾವ್ ಇಲ್ಲಿಂದ ಹೋದ ನಂತರ ಈ ಕಾಲೇಜ್ಗೆ ಒಂದು ಕೀರ್ತಿ ತರುವಂತ ಮನುಷ್ಯತ್ವ, ತಾಳ್ಮೆ ಎಲ್ಲ ಇರಬೇಕು. ಮತ್ತೆ ಆ ಕೀರ್ತಿಯ ಯಶಸ್ಸಿನ ಉತ್ತುಂಗಕ್ಕೆ ಈ ಶಾಲೆ ಭದ್ರಪಾಯ ಆಗಬೇಕು, ಆಗುತ್ತೆ ಅಂತ ನಿಮ್ಮಿಂದ ಭರವಸೆ ತಗೊಂಡಿದ್ದೀನಿ. ನಾವು education is different from other things, but ಎಜುಕೇಶನ್ನೇ ಎಲ್ಲವೂ ಅಲ್ಲ. ಎಜುಕೇಶನ್ ವಿದ್ಯೆ ಯಾವಾಗಲೂ ವಿನಯಕ್ಕೆ ಭೂಷಣವಾಗಿರಬೇಕು. ಯಾವುದೇ ಹಿರಿಯರು ನೋಡಿ, ಬಸವಣ್ಣವರಾಗ್ಲಿ, ಅಕ್ಕಮಹಾದೇವಿ ಆಗ್ಲಿ, ಕುವೆಂಪು ಆಗ್ಲಿ, ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಏನಾದರೂ ಆಗು, ಮೊದಲು ಮಾನವನಾಗು, ನೀನ್ ಮನುಷ್ಯತ್ವ ಗಳಿಸಿದ್ರೆ ಮಾತ್ರ ಎಜುಕೇಶನ್ ಎಲ್ಲ ಸಕ್ಸಸ್ ಸಾಧ್ಯ. ತಾಳ್ಮೆ ಇದ್ರೆ ಸಕ್ಸಸ್ ಸಾಧ್ಯ. ನೀನು ದುಡ್ಡನ್ನ ಇವತ್ತು ಹಾಕಿ ನಾಳೆ ಬೆಳಿಗ್ಗೆ ದು ಕೋಟಿಗಟ್ಟಲೆ ಮಾಡೋಕ್ಕಾಗಲ್ಲ. ಆದರೆ ಅದಕ್ಕೆ ಉಪಯೋಗ ಉಪಯೋಗ ಆಗುವಂಥ ರೀತಿಯಲ್ಲಿ ನಾವು ದುಡಿಬೇಕು. ದುಡಿಬೇಕಂದ್ರೆ ನಮ್ಮ ದೈಹಿಕ ಮತ್ತು ಮಾನಸಿಕ ಶ್ರಮ ಈ ಏಜಲ್ಲಿದೆ. ಆ ಏಜನ್ನ ಉಪಯೋಗ ಪಡಿಸ್ಕೊಳ್ಳಿ, ಸದುಪಯೋಗ ಪಡಿಸ್ಕೊಳ್ಳಿ. ಶಾರದಾ ಅಂದ್ರೆ ಶಾರದಾಂಬೆಯ ಪುತ್ರರು ಅಂತ. ನೀವು ಈ ಕಾಲೇಜಿಗೆ ಬಂದ್ಮೇಲೆ ಶಾರದೆ ಮಕ್ಕಳಾಗ್ಬೇಕು. ಶಾರದೆ ಮಕ್ಕಳಾದಾಗ ಈ ಕಾಲೇಜಿನ ಯಶಸ್ಸಿಗೆ ನೀವು ಕಾರಣೀಭೂತರಾಗ್ತೀರ. ನಾವು ನಾವು ಊಟ ಮಾಡ್ತೀವೋ ಬಟ್ಟೆ ಹಾಕಂತೀವೋ ಗೊತ್ತಿಲ್ಲ, ಆದರೆ ನಮ್ಮ ವಿದ್ಯಾವಂತಿಕೆ, ಬುದ್ಧಿವಂತಿಕೆ ಈ ಶಾಲೇಜಿನ ಗೌ ಕಾಲೇಜಿನ ಗೌರವವನ್ನು ಉಳಿಸ್ಕೋಂಥ ವ್ಯವಸ್ಥೆನ ನಾವು ಗಳಿಸ್ಬೇಕು. ಮೊದಲನೇದಾಗಿ ಶಿಸ್ತು ಅಳವಡಿಸ್ಕೊಳ್ಳಿ. ಸ್ಟೂಡೆಂಟ್ಸ್ ಯಾವಾಗಲೂ ಶಿಸ್ತಾಗಿದ್ದರೆ ಆಟೋಮೆಟಿಕ್ಕಾಗಿ ಎಲ್ಲವನ್ನೂ ಗಳಿಸ್ತೀರ, ತಾಳ್ಮೆಯಿಂದ ಎಲ್ಲವನ್ನು ಗಳಿಸ್ತೀರ. ನಾವು ಶಿಸ್ತು ತಾಳ್ಮೆ ಕಳ್ಕೊಂಡ್ರೆ ಎಲ್ಲದಕ್ಕೂ ನಮಗೆ ನಾವೇ ದಾರಿ ತಪ್ತೀವಿ.
ತಂಬಾಕು ಮುಕ್ತ ಕಾಲೇಜ್ ಆಗಿದೆ ನೋಡಿ. ಹಂಡ್ರೆಡ್ ಮೀಟರ್ಸಲ್ಲಿ ಎಲ್ಲೂ ನಾವು ಸಿಗರೇಟ್ಸ್ ಬೀಡಿ ಸಿಗಲ್ಲ ನಿಮಗೆ, ಕಾಫಿ ಸಿಗಲ್ಲ, ಟೀ ಸಿಗಲ್ಲ, ಸುಂದರವಾದ ಆಕ್ಸಿಜನ್ ಸಿಗ್ತದೆ. ಕುಟ್ಕೊಂಬೋದು, ಚೆನ್ನಾಗಿ ಟೀಚರ್ಸ್ ಪಾಠ ಮಾಡ್ತಾರೆ, ಚೆನ್ನಾಗಿ ಓದ್ಬೋದು ಅಲ್ವಾ? ಯಾಕೆಂದರೆ ಕಾಲೇಜು ಮಕ್ಕಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, high school eight to ninth ಏನು ಅದರ ಅಡೋಲಸೆಂಟ್ ಏಜ್ ಸ್ಟಾರ್ಟ್ ಆಗುತ್ತೆ. ನೀವು ಅಲ್ಲಿ ಟೀನೇಜ್ ಪಾಸ್ ಆಗಿದ್ದೀರಾ, ಡೇಂಜರ್ ಝೋನ್ ಅದು. Thirteen to sixteen danger zone ಅಂತ ಹೇಳ್ತೀವಿ ವಿದ್ಯಾರ್ಥಿಗಳಿಗೆ. ಸೆವೆಂಟೀನ್ ಏಯ್ಟೀನ್ ಹೋಯ್ತಾ ಹೋಯ್ತಾ ಏನೈತೆ ಪ್ರೌಢ ಅವಸ್ಥೆ ಬರ್ತಾರೆ, ಜವಾಬ್ದಾರಿ ಬರ್ತಾ ಇತ್ತು ನಿಮ್ಗಾಲೆ. ನೀವು S L C, P U C, degree college ಇದೆಯಲ್ಲ, ತುಂಬ ಇದು ಜವಾಬ್ದಾರಿ ಅಂತ ಒಂದು ಏಜ್ನಲ್ಲಿ ಒಂದು ಪದವಿಗೆ ಬರ್ತೀರ. ಅವರು ನಿಮ್ಮ ತಮ್ಮಂದಿರು, ಸೋದರಿಯರು, ಅವ್ರನ್ನ ಪ್ರೀತಿ ವಿಷಯ ಕರ್ಕೊಬೇಕು. ಬನ್ನಿ ನಮ್ಮ ಶಾಲೆಗೆ ಬರ್ತಾ ಇದ್ದೀರಾ, ನಿಮ್ಗೆ welcome, ನೀವು ಚೆನ್ನಾಗಿ ಓದಿ, ನಿಮ್ಗೇನು ಸಲಹೆ ಬೇಕು, ನಿಮ್ಗೇನು ಸ ನಿಮಗೆ ನಮ್ಮಿಂದ ಸಹಾಯ ಬೇಕು ಪಡ್ಕೊಳ್ಳಿ ಅಂತ ಅವ್ರನ್ನ ಫ್ರೆಂಡ್ಶಿಪ್ ಬೆಳೆಸ್ಕೊಬೇಕು. ಅವಾಗ ಅದು ಸಾರ್ಥಕತೆ ಆಗುತ್ತೆ. ಒಬ್ಬ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿರೋ ಹುಡುಗ ಇಲ್ಲಿ ಪ್ರತಿಭಾವಂತ ಬಂದಿದ್ದಾರೆ ಅಂದ್ರೆ ಈ ಒಂದು ಕಾಲೇಜಿನಲ್ಲಿ ಕ್ವಾಲಿಟಿ ಇದೆ, ಇಲ್ಲಿ ನಮ್ಮ ಉತ್ತಮವಾದ ಭವಿಷ್ಯನ ರೂಪಿಸ್ಕೊಬೋದು, ನಮ್ಮ ಮುಂದಿನ ನಮ್ಮ ದಿನದ ಆಸೆಗಳನ್ನ ನಾವು ಕನ್ಸ್ ಕಣ್ ಕಟ್ಕೊಬೋದು ಅನ್ನೋ ಉದ್ದೇಶದಿಂದ ಬಂದಿರ್ತಾರೆ. ಯಾಕೆಂದ್ರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ನಾವೊಂದು ಕಳ್ಳ ಸಾಗಣೆ ಅಂತ ಒಂದು ದಿನಾಚರಣೆ ಮಾಡ್ದೋ. ಈ ವರ್ಷ ಭಾರತದಲ್ಲಿ ಸುಮಾರು ಹದಿಮೂರರಿಂದ ಹದಿನೆಂಟು ವರ್ಷದ ಮಕ್ಕಳು ಎಂಬತ್ತು ಸಾವಿರ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. ಅವರೆಲ್ಲವರಿಂದ ಗೊತ್ತಿಲ್ಲ, ವೇಶ್ಯಾವಾಟಿಕೆ ಜಾಲಕ್ಕೆ ಹೋಗಿದಾರ, ಮಾರ್ಬಿಟ್ಟಿದಾರ, ಫಾರಿನ್ದವ್ರಿಗೆ ಗೊತ್ತಾಯ್ತಿಲ್ಲ. ಸಣ್ಣ ಮಕ್ಳುಗಳನ್ನ ಭಿಕ್ಷೆ ಬೇಡಕ್ಕೆ ಹಾಕ್ಬಿಡ್ತಾರೆ, ಕೈಗಳು ಕಣ್ಕಿಟ್ಬಿಡ್ತಾರೆ, ಕೈ ಭಿಕ್ಷೆ ಬೇಡಕ್ಕೆ ಹಾಕ್ಬಿಡ್ತಾರೆ. ಅದಕ್ಕೆ ನೀವು ಅಷ್ಟೇನೆ, ಯಾವ್ದಾರ ಗೊತ್ತಿರೋ ಕಾಲೇಜಲ್ಲಿ ಲಿಫ್ಟ್ ಕೊಡಿ ಅಂತ ಕೇಳಬಾರ್ದು, ಅಪರಿಚಿತನ ಏ ಅಲ್ಲಿ ಕಾಲೇಜಲ್ಲಿ ಕೇಳಬಾರ್ದು. ನಿಮ್ಗೆ ಗೊತ್ತಿರ್ಬೇಕು, ಅವರು ಪರಿಚಯಸ್ಥರಾಗಿರ್ಬೇಕು. ಯಾಕೆಂದ್ರೆ ತಮ್ಮ ಜೀವನವನ್ನ ರೂಪಿಸ್ಕೊಬೇಕಾದ್ರೆ ಇವತ್ತು ಹೆಣ್ಮಕ್ಳು ಸೆಕ್ಯೂರಿಟಿ ಇಲ್ಲ. ನಾವು ತುಂಬಾ ನೋಡ್ತಾ ಇರ್ತೀವಿ, ಪೇಪರ್ ಎಲ್ಲೋ ಬರ್ತದೆ, ಎಲ್ಲೋ ಮಾಡ್ತೀವಿ, ಕಾಣದು ಎಷ್ಟೋ ಕೇಸ್ಗಳು ಇದಾಯ್ತಾ ಇದಾವೆ. ತಮ್ಮ ಜೀವನದ ಬಗ್ಗೆ ಎಚ್ಚರಿಕೆ ಇರಬೇಕು.
ಬಿ ಕಾಮ್ನವ್ರಿಗೆ welcome party ಮಾಡುವಂಥದ್ದು, ಅವರು ಸೀನಿಯರ್ಗಳಿಗೆ ಸೆಂಡ್ ಆಫ್ ಅನ್ನು ಕೊಡುವಂಥದ್ದು, ಇದು ಎಲ್ಲರೂ ಒಂದು ಸಂಸ್ಕೃತಿ ಇದೆ, ಗೊತ್ತಲ್ವಾ? ಹಾಗೆ ಫಸ್ಟ್ ಇಯರ್ ಬಿ ಕಾಮ್ ಮಕ್ಕಳುಗಳಿಗೆ ಒಂದು ಮಾಹಿತಿ ಮಾತನ್ನು ಹೇಳ್ತೇನೆ. ಪ್ರತಿಯೊಬ್ಬರು ಗುರುಗಳನ್ನು ಗೌರವಿಸಬೇಕು, ತಂದೆ ತಾಯಿಯನ್ನ ನೆನಪಿಸ್ಕೊಳ್ಬೇಕು, ಗುರುಗಳನ್ನು ಗೌರವಿಸಬೇಕು, ತಂದೆ ತಾಯಿಯನ್ನ ಪ್ರೀತಿಸಬೇಕು, ಗೊತ್ತಲ್ವಾ?
ಹಾಗೆ ಯಾಕೆ ನಮ್ಮ ಕಾಲೇಜಿನ ವಿಚಾರವಾಗಿ ಬಂದರೆ, ನಮ್ಮ ಶಾರದಾ ಡಿಗ್ರಿ ಕಾಲೇಜಿಗೆ ಸಂಬಂಧ ಬಂದ ಬಂದರೆ ಮಾಗಡಿ ತಾಲೂಕಿಗೆ ಹೈಯೆಸ್ಟ್ ರಿಸಲ್ಟ್ ಓರಿಯೆಂಟೆಡ್ ಅನ್ನ ಬಂದಿರುವಂಥದ್ದು ನಮ್ಮ ಕಾಲೇಜೇ ಅಂತಾನೆ ಹೇಳ್ಬೋದು. ಈ ಕಾಲೇಜಿಗೆ ಪ್ರೈವೇಟ್ ಕಾಲೇಜ್ಗಳಲ್ಲೆಲ್ಲ ಹೈಯೆಸ್ಟ್ ರಿಸಲ್ಟ್ ಬಂದಿರುವಂಥದ್ದು ಮಾಗಡಿ ತಾಲೂಕಲ್ಲಿ ಮೂರಿಂದ ನಾಲ್ಕು ಕಾಲೇಜು ಗೌರ್ಮೆಂಟ್ ಕಾಲೇಜು ಸೇರ್ಕೊಂಡ್ರು ಹೈಯೆಸ್ಟ್ ರಿಸಲ್ಟ್ ನಮ್ಮ ಕಾಲೇಜಿಗೆ ಬಂದಿರುವಂಥದ್ದು. ಒಂದ್ಸಲ ಫೇಲ್ ಆದ್ನಲ್ಲ ಅಂತ ಹೇಳಿ ಮೈ ಮನಸ್ಸುಗಳನ್ನ ಹಗುರ ಮಾಡ್ಕೊಳ್ಬಾರ್ದು. ಒಂದು ಸೆಮ್ಮಲ್ಲಿ ಏನಾದ್ರು ಫಸ್ಟ್ ಸೆಮ್ಮಲ್ಲಿ ಫೇಲ್ ಆದ್ರೆ ಮಿನಿಮಮ್ ಅದು ಥರ್ಡ್ ಸೆಮ್ ಮತ್ತೆ ಫಿಫ್ತ್ ಸೆಮ್ ಅಲ್ಲಿ ಅದು ಆಪ್ಷನ್ ಸಿಗುತ್ತೆ. ಸೊ ಅದನ್ನ ಓದ್ಕೊಂಡು ಪಾಸ್ ಮಾಡ್ಕೋಬಹುದು. ಯಾರು ಫೇಲ್ ಆದೆ ಅಂತೇಳಿ ಮನಸ್ಸಿಗೆ ಹಾಕೊಳ್ಳುವಂಥದ್ದು ಮತ್ತೆ ಓದಲೇ ಇರುವಂಥದ್ದು ನೆಗ್ಲಿಜೆನ್ಸಿಯನ್ನ ಮಾಡಬಾರ್ದು. ಏನ ಬಂದಾಗ ಎಂಟೈರ್ ಪಿ ಯು ಸಿ ನಲ್ಲಿ ಇವನ್ ಕಾಮರ್ಸ್ಗಿರುವಂತ ಡಿಮ್ಯಾಂಡು ಎಲ್ಲಿಯೂ ಇಲ್ಲ, ಅಷ್ಟು ಡಿಮ್ಯಾಂಡು ಕಾಮರ್ಸ್ಗಿದೆ. ಅದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಅನ್ನ ಇವತ್ತೇ ಹೇಳ್ತಾ ಇದ್ದೇನೆ. ನಾನು ತಿಳಿದ ಮಟ್ಟಿಗೆ ಲಾಸ್ಟ್ ಇಯರ್ ಸೀನಿಯರ್ ಇಂದ ಏನು ನಾಯಕ್ ಬ್ಯಾಚ್ ಇದ್ದಾರೆ, ಅವರು ಕಂಪ್ಲೀಟ್ ಮಾಡ್ಕೊಂಡು ಎಷ್ಟು ದಿನ ಅವ್ರು ಏನ್ ಮಾಡ್ತಾ ಇದಾರೋ ನನಗಂತೂ ಗೊತ್ತಾಗ್ತಿ ಗೊತ್ತಿಲ್ಲ. ಎಲ್ರಿಗೂ ಒಂದು ಕಿವಿ ಮಾತು ಹೇಳ್ತಾ ಇದ್ದೇನೆ. ಏನಕ್ಕಪ್ಪ ಅಂತ ಅಂದ್ರೆ ಈ ಕಂಪ್ಲೀಟ್ ಮಾಡಿ ತ್ರೀ ಮಂತ್ ಆಗಿದೆ ಅಷ್ಟೇ, ಇವನ್ ರಿಸಲ್ಟು ಸತ ಬಂದಿಲ್ಲ. ಸರಿಸುಮಾರು ಅವರ ಅವರ ಏನೋ ಅವರ ಫ್ರೆಂಡ್ ಸರ್ಕಲ್ ಅಲ್ಲಿ ಒಂದು ನಾಲ್ಕೈದು ಜನ ಹೆಣ್ಮಕ್ಳುಗಳು ಒಂದೇ ಪಿ ಜಿನಲ್ಲಿ ತುಮಕೂರಲ್ಲಿ ಸಾರಿ ಬೆಂಗಳೂರು ವಿಜಯನಗರದಲ್ಲಿ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರದ್ದು ಸ್ಯಾಲ್ರಿ ಬಂದು ಟ್ವೆಂಟಿ ಒನ್ ತೌಸಂಡ್. ಐದು ಜನ ಲೇಡೀಸು ಒಂದೇ ಹಾಸ್ಟೆಲ್ ಇದ್ದಾರೆ. ಫೇಲ್ ಅಂತೂ ಆಗ್ಬಾರ್ದು, ಯಾಕೆ ನೀನ್ ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇಲ್ಲ, ಪ್ರೈವೇಟ್ ಕಾಲೇಜಲ್ಲಿ ಓದ್ತಾ ಇರೋದು, ತಂದೆ ತಾಯಿಗಳು ಕಳಿಸ್ತಾ ಇರೋದು ಓದೋದಿಕ್ಕೆ. ಸೊ ಆ ಒಂದು ಉದ್ದೇಶಕ್ಕೆ ಏನ್ ಮಾಡುವಂಥದ್ದು, ನೀವು ಓದುವಿನ ಜೊತೆಗೆ ಕಾಂಪಿಟೇಷನ್ ನಾಲೆಡ್ಜ್ ಅನ್ನ ಒಲಿಸ್ಕೊಳ್ಬೇಕು. ಯಾವ ಒಂದು ಡಿಪಾರ್ಟ್ಮೆಂಟ್ ಹೋದ್ರು ನಿಮ್ಮ ಪಿ ಯು ಆಗ್ಲಿ ಡಿಗ್ರಿ ಆಗ್ಲಿ ಪರ್ಸೆಂಟೇಜ್ ತೊಗೊಳೋದಿಲ್ಲ. ವಿಲೇಜ್ ಅಕೌಂಟೆಂಟ್ ಎರಡ್ ಸಾವಿರದ ಇಪ್ಪತ್ತೆರಡು ಮೇ ಇಂದ ಆಚೆಗೆ ನಿಮ್ದು ಡೆಲಿಮಿನೇಟ್ ಆಯ್ತು. ಸೊ ಎಲ್ಲಾ ಜಾಬ್ಗಳಿಗೂ ಕಾಂಪಿಟೇಷನ್ ಎಕ್ಸಾಮ್ ಅನ್ನ ನೀವು ಫೇಸ್ ಮಾಡಬೇಕು. ಈಗಿಂದನೇ ಫಸ್ಟ್ ಬಿ ಕಾಮ್ ಮಕ್ಳುಗಳು ಕಾಂಪಿಟೇಷನ್ ಎಕ್ಸಾಮ್ ಕಡೆಗೆ ಕಾನ್ಸಂಟ್ರೇಟ್ ಅನ್ನ ಮಾಡಿ ತುಂಬಾ ತುಂಬಾ ಹಾರ್ಡ್ ವರ್ಕ್ ಅನ್ನ ಮಾಡಬೇಕು. ಕತ್ತೆ ಕಾಯ ಕೆಲಸ ಮಾಡಬೇಕು, ಗೌರ್ಮೆಂಟ್ ಕತ್ತೆಗಳ ಕಾಯ್ಬೇಕು, ಗೊತ್ತಲ್ವಾ? ಎಲ್ರಿಗೂ ಹೇಳಿದ್ದೇನೆ, ಫಸ್ಟ್ ಇಯರ್ ಬಿ ಕಾಮ್ ಮಕ್ಳುಗಳಿಗೆ ಹೇಳಿಲ್ಲ, ಗೊತ್ತಲ್ವಾ?
ಏನಪ್ಪ ಅಂತಂದ್ರೆ ಆ ಈಗಾಗಲೇ ನಮ್ಮ ರಂಗನಾಥ್ ಸರ್ ಮಾತಾಡ್ಬೇಕಾದ್ರೆ ಒಂದು ಪದವನ್ನ ಬಳಸಿದ್ರು, student life is golden life ಅಂತ ಹೇಳಿದ್ರು. ಆಕ್ಚುಲಿ ಬಾಲ್ಯ ಬಾಲ್ಯದ ಜೀವನ, ವಿದ್ಯಾರ್ಥಿ ಜೀವನ ಗೋಲ್ಡನ್ ಲೈಫ್, ಚಿನ್ನದ ಜೀವನ ಅಂತ ಕರಿತೀವಿ. ನನಗೆ ಇವು ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದೀವಿ ನಾವು ಗೋಲ್ಡನ್ ಲೈಫ್ ಗೋಲ್ಡನ್ ಲೈಫ್ ಅಂತ. ಏನಕ್ಕೆ ಸ್ಟೂಡೆಂಟ್ ಲೈಫ್ನ ಗೋಲ್ಡನ್ ಲೈಫ್ ಅಂತ ಅಂತಿದ್ದೀವಿ? ಯಾರನ್ನ ಹೇಳ್ತೀರಾ ಏನೋ ಗೊತ್ತಾ ನಮ್ಗೆ? ಯಾಕೆ ಚಿನ್ನಕ್ಕೆ ಅದನ್ನ ನಾವು ಹೋಲಿಕೆ ಮಾಡ್ದೋ? ಬೇರೆ ಹೋಲಿಕೆ ಮಾಡ್ಬೋದಾಗಿತ್ತು, ಕಬ್ಬಣಕ್ಕೆ ಹೋಲಿಕೆ ಮಾಡ್ಬೋದಾಗಿತ್ತು, ಬೆಳ್ಳಿಗೆ ಹೋಲಿಕೆ ಮಾಡ್ಬೋದಾಗಿತ್ತು, ಬೇರೆ ಬೇರೆ ತಾಮ್ರ ಕಿತ್ತಾಳೆಗೆ ಹೋಲಿಕೆ ಮಾಡ್ಬೋದಾಗಿತ್ತು. ಚಿನ್ನಕ್ಕೆ ಯಾಕೆ ಹೋಲಿಕೆ ಮಾಡಿದ್ವಿ? ಆ ಅದು ಬೆಲೆ ಜಾಸ್ತಿ ಅಂತ. ಬೆಲೆ ಯಾಕೆ ಜಾಸ್ತಿ ಚಿನ್ನಕ್ಕೆ? ಆ?
ಸಾಮಾನ್ಯ ಇಷ್ಟಿಷ್ಟೇ ಉತ್ತರ ಅದಕ್ಕೆ. Gold does not react with any other climatic condition. ಬೇರೆ ಯಾವುದೇ ಒಂದು ವಾತಾವರಣಕ್ಕಾಗ್ಲಿ ಏನಕ್ಕೆ ನೀರ್ ಹಾಕಿ ಅದು ಬದಲಾಗಲ್ಲ. ಯಾವುದೇ ಗಾಳಿ ಬೀಳಿ ಅದಕ್ಕೆ ಬದಲಾಗಲ್ಲ. ಕುದಿಸಿ ಅದನ್ನ ಕುದಿಸಿ ಅದನ್ನ ಏನ್ ಮಾಡ್ಬೋದು, ತಟ್ಟಿ ನಾವು ನಮ್ಮ ಬೇರೆ ಬೇರೆ ಆಕಾರಕ್ಕೆ ತರ್ಬೋದೇ ಹೊರತು, ವಿನ್ಯಾಸ ಮಾಡ್ಬೋದೇ ಹೊರತು ತನ್ನ ಗುಣಲಕ್ಷಣವನ್ನ ಚಿನ್ನ ಬದಲಾಯಿಸ್ಕೊಳಕ್ ಸಾಧ್ಯನೇ ಇಲ್ಲ. ಚಿನ್ನಕ್ಕೆ ಯಾಕೆ ಬೆಲೆ ಏನಂದ್ರೆ ಅದು ಬದಲಾಗಲ್ಲ. ನಾವು ಸ್ಯಾಟಲೈಟ್ ನ ಲಾಂಚ್ ಮಾಡಿ ಆಕಾಶಕ್ಕೆ ಕಳಿಸ್ಬೇಕಾದ್ರೂ ಕೂಡ ಚಿನ್ನದ ಲೇಯರ್ಗಳನ್ನ ಹಾಕ್ತಾರೆ, ಹಾಳೆಗಳನ್ನ ಅದಕ್ಕೆ ಹಾಕ್ತಾರೆ. ಯಾಕೆ ಅಂತಂದ್ರೆ ಕ್ಲೈಮ್ಯಾಟಿಕ್ ಕಂಡೀಷನ್ಗೆ ಉಪ್ ಉಪಗ್ರಹಗಳು ಬದಲಾಗಬಾರ್ದು, ಆಂಟಿನಾಗಳು ಮಿಸ್ ಆಗ್ಬಾರ್ದು ಸಿಗ್ನಲ್ ಕೊಡ್ಲಿಕ್ಕೆ ಅಂತ ಅಂದ್ಬಿಟ್ಟು ತಾಮ ಚಿನ್ನವನ್ನ ಕೂಡ ಏನ್ ಮಾಡ್ತಾರೆ ಅಲ್ಲಿ ಕಳಿಸ್ತಾರೆ. ಯಾಕೆ ಅಂತಂದ್ರೆ ಅದು ಬದಲಾಗಲ್ಲ ಅಂತ. ವಿದ್ಯಾರ್ಥಿ ಜೀವನ ಅಷ್ಟೇ, ಒಂದು ಟ್ರ್ಯಾಕ್ ಇರ್ತೈತೆ. ಗುರುಕುಲ ವಿದ್ಯಾಭ್ಯಾಸ ಆಗಿರ್ಬೋದು, ಏನಾರ ಆಗಿರ್ಬೋದು, ನಮ್ಮ ಸಂಸ್ಕೃತಿನಲ್ಲಿ ನಾವು ಶಾಲೆಗೆ ಸೇರಿಸಿದ್ರೆ, ಕಾಲೇಜಿಗೆ ಸೇರಿಸಿದ್ರೆ ಒಂದು ಟ್ರ್ಯಾಕ್ ಇರ್ತೈತೆ, ಬದಲಾಗಬಾರ್ದು, ಹಿಂಗೇ ಕಲಿಬೇಕು, ಹಿಂಗೇ ಓದ್ಬೇಕು, ಇದೇ ತರನೇ ರಿಸಲ್ಟ್ ತರಬೇಕು, ಇದೇ ತರನೇ ನಾವು ಇಲ್ಲಿಂದ ಆಚೆ ಹೋಗ್ಬೇಕು ಅನ್ನೋಂತಕ್ಕಂಥ ಒಂದು ಚೌಕಟ್ಟುಗಳು ಇರ್ತವೆ, ಹೌದಲ್ವಾ? ಬದಲಾಗದಲೇ ಹೀಗೆ ಇರ್ಬೇಕು ಅನ್ನೋತಕ್ಕಂಥ ಚೌಕಟ್ಟು. ಅದಕ್ಕೋಸ್ಕರ ಇದು ಗೋಲ್ಡನ್ ಲೈಫ್. ನೀವೇನಾರ ಬದಲಾಗ್ಬಿಟ್ರೆ, ಅದು ಹೇಳಿದ್ರಲ್ಲ, ಏನಾದ್ರೂ ನೀರು ಮತ್ತೆ ಗಾಳಿನೋ ಬಿದ್ರೆ ಕಬ್ಬಣನೋ ಹಿತ್ತಾಳೆನೋ ಆಗ್ಬಿಡ್ತೀರ. ಅದಕ್ಕೋಸ್ಕರ ಚಿನ್ನನೇ ಆಗ್ಬೇಕು ಅನ್ನುವಂತಕ್ಕಂಥದ್ದು ಈ ಒಂದು ಗೋಲ್ಡನ್ ಲೈಫ್ ಅನ್ನುವಂತಕ್ಕಂಥ ಪದದ ಒಂದು ವ್ಯಾಖ್ಯಾನ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.